ಅದು ಮರ ಗಿದ್ದ ಅಂದಿದ್ದು ಹಿಂದೆ ಈ ನಮನಿ ಐತಿ, ಮುಂದೆ ಆ ನಮನಿ ಇರಬಾರ್ದಿನ್ನು. ಏನ ಚಂದ ಕಾಣತೀಯ ಯಾವ ಹೆಣ್ಣ, ಇಂಥ ಹುಡುಗ ನಿನ್ನ ತುಟಿ ಬಣ್ಣ. ಏನ ಚಂದ ಕಾಣತೀಯ ಯಾವ ಹೆಣ್ಣ, ಇಂಥ ಹುಡುಗ ನಿನ್ನ ತುಟಿ ಬಣ್ಣ. ಅರೆಯ ಮಾತು ಸಿಕ್ಕರೆಯ ನಿನ್ನ ಎಲ್ಲಿ ಬರತನ ಬಿಡೋದಿಲ್ಲ. ನಿನ್ನ ಮಾತಕ ಕಣ್ಣ ನೋಟಕ ಹಾಜರ ಹಾದಿ ಹೆಣ. ಹಲೋ ಮಾಧಮ್, ನಮಸ್ಕಾರ ನಮಸ್ಕಾರ.
ಏನಂದಿ?
ಏಯವ್ವ, ಅದ ಪದ್ಧತ ಪ್ರಕಾರ ನಮಸ್ಕಾರ ಅಂದ.
ನಮಸ್ಕಾರದು ಕೈ ಎತ್ತಿ.
ಯವ್ವ, ನಂದು ನಿನ್ನ ಬಾಯಾಗಿದ್ರೆ ಗೊತ್ತಾಕಿತ್ತು.
ಏ ಥೂ, ಏನದ?
ನಾಲ್ಗ ಯವ್ವ, ನೀ ಏನು ತಿಳ್ಕೊಂಡಿ?
ಏನಾಗೈತ್ ನಿನ್ನ ನ್ಯಾಲ್ಗಿಗೆ?
ಅದು ನಂದು ಸ್ವಲ್ಪ ತಂತಂತ ಐತೆ ಅದಕ್ಕ.
ಅಟ್ಟೈತಿ ನ್ಯಾಲ್ಗೆಟ್ಟೋಯ್ತು ಇನ್ನ ಮತ್ತಿನ್ನೇನಾರ.
ಹ್ಞೂ ಏ, ನನ್ನ ಗದ್ದಿಗೆ ಬರದ್ರ ಹೋಗಿ ಮಂದ್ಯಾಗ ಬಿದ್ದೆ ತಗೊಂಡ್ ಹೋಗೋಲ್ರಕ್ ನಿನ್ನ ಮನೆಗೆ ಅವ್ರು. ಬೇಕಾದ್ರೆ ತೆಳಗಿನಿದ್ದ ಮ್ಯಾಗಿನ ಮತ್ತೆ ಟೆಸ್ಟ್ ಮಾಡಿ ನೋದು ಏನಾರ ಅಂತಂತಿತ್ತಂದ್ರೆ ಮಾಲ್ ವಾಪಾಚ. ಮಾನ್ಯ ಡಾಕ್ಟರ್ ತುದ್ದು ಒಳಗೆ ಕೈ ಹಾಕಿ ನೋದಾನೆ, ಎಲ್ಲ ತುದ್ದದಾವ ತಮ್ಮ ಮಕ್ಕಳು ಮರಿ ಹಾಕವ್, ಏನು ಚಿಂತೆ ಮಾಡಬೇಡ ಅಂತೇಳಣ್ಣ. ಎಲ್ಲ ತುದ್ದೈತೆ ನಂದು, ನಾಲಿಗತ್ತ ಅಂತಂತೈತೆ ಅವಿ.
ಹೌದಾ, ಸುದ್ದೈತಂತ? ಹಾ,
ಹೋಗ್ಲಿ ಬಿದ್ದು ಇದ ಊರರನು.
ಇದ ಊರವ್ರ ಮತ್ ನಾವು.
ಮತ್ತು ನಿಮ್ಮ ಹೆಸರು?
ನನ್ನ ಹೆಸರು
ವಾ ವಾ ವಾ, ಹಿಂಗ್ಯಾಕೆ ಮತ್ತೆ ಪೀಸ್ ಬಂದಾರ್ಗತ್ತ ತಂದಂಗ ಹೆಸರಲ್ಲ ನೀನು ಹೆಣ ಎತ್ತಲಿ.
ಏ ಇದು ನನ್ನ ಸ್ಟೈಲ್ ಐತೋ ಕುರ್ಸಾಲೆ.
ನಿನ್ನ ನಿನ್ನ ಸ್ಟೈಲ್ ನಿಂತ ಕಟ್ಕೊ, ಮತ್ತೆ ಯಾರಿಗಾರ ಕಲಿಚು ಅದೇ ಸಣ್ಣ ಹುಡುಗರಿಗೆ ಹೇಳು ತಂದಂಗ ಹೆಸರು ಹೇಳು.
ನನ್ನ ಹೆಸರು ಗೌರಿ.
ಅವ್ವ ಎತ್ತ ತಂದೈತ ನಿನ್ನ ಹೆಸರು ಗೂದಿ.
ಏ ನೀನ ಹುಚ್ಚಮಂಗ್ಯ,
ಯಾಕವ ಚಲೋ ಮಂಗ್ಯ ಏನಾತ ಮತ್ತ?
ಅದು ಗೂದಲ್ಲೋ ಗೌರಿ.
ಯವ್ವ, ನಂದು ನಿನ್ನ ಬಾಯಾಗಿದ್ರೆ ಗೊತ್ತಾಕಿತ್ತು.
ಏ ಹೋಗೋ ಮಾರ, ನಿಂದ ನನ್ನ ಬಾಯಾಗ ಇಟ್ಕೊಳ್ಳೋದು ಬೇಡ, ಕೈಯಾಗ ಹಿಡ್ಕೊಳ್ಳೋದು ಬೇಡ.
ಯಾಕೆ ವಾಜ್ಯಾಕತ್ತಾನ? ವಾಜ್ಯ ಆದ್ರೆ ಬೇಡ ಬಿಡುವ, ನಂದು ನನ್ ತಕ್ಕ ಇರೋಲ್ಲಕ್ಕ ಬಾಯಾಗ ಐತಲ್ಲ.
ಏನಾರ ಕರಿವಲ್ಯಾಕ ಎದಕ್ ಬಂದಿದ್ದೀಗ?
ಹಾಂ, ಈ ಊರಾಗದನ್ನಲ್ಲ ಆ ಗಬ್ಬ ನನ್ನ ಹೆಸರು.
ಹಾ, ಅಲ್ಲ ನಿನ್ನ ಹೆಸರು ಏನಂತ ಹೇಳಿಲ್ ನೀನ?
ಮತ್ತ ನೀ ಕೇಳಲಿಲ್ಲಲ್ಲ. ನಾನು ನಿನ್ನಂಗ ಗೂದಿ ಗೊಂದಳ ಇಟ್ಕೊಂಡಿಲ್ಲವ. ನಾನು ಹತ್ತಿರ ಭಾರಿ ಐತಿ ಕರ್ನಾಟಕದಾಗ, ನಾನ ಒಬ್ಬ ಇಟ್ಕೊಂಡ ಅದನ್ನ.
ಹಾ, ನೀನ ಒಬ್ಬ ಇಟ್ಕೊಂಡಿ ಏನದ?
ಹ್ಞೂ, ನನ್ನ ಹೆಸರು ಹರೀಬಾ.
ಹಾ, ಏ ನಿನ್ನ ಸುಟ್ಟು ಸುಡ್ಲಿ, ನೀನು ಬೆಂಕಿಯಾಗ ಹಾಕ್ಲಿ, ನೀನು ಊದು ಇಡ್ಲಿಕ್ಕೆ ಇಡ್ಲಿ. ಹಾ, ಏನದ ಹರಿ ಬಾ ಅಂತ ನಿನ್ನ ಹರಿದ ಮತ್ತೆ ಕೈಯಾಗ ಕೊಟ್ಟೆ.
ಏ ಹಂಗೆ ಮಾತಾಕೋಬಾದ, ಏನು ಹಾತ್ರಕ್ಕೆ ಪಲ್ಯ ಮಾದೆ ನನ್ನ ಹರಿದು ಕೈಯಾಗ ಕೊಡಾಕ.
ಹಾ ಮತ್ತೆ
ನಾ ಹೇಳಿದ್ದು ನನ್ನ ಹೆಸರು.
ಹಾ
ನನ್ನ ನಾನು ತನ್ನ ತೂತಿದ್ದ ತೂತಿದ್ದಾಗ ಏ ಅದ ಹಿಂಗ ಆದಿಸ್ತಾರಲ್ಲ ತೂತ, ಹಾಂ ಅದ ಪಾಪು.
ಹಾ ತೂತ್ ತೂತ್ ಕೂಸು ಪಾಪು. ಹ್ಮ್ ಈಗೂ ಪಾಪುದಂಗ ಅದಿ.
ತಾತು ಇದ್ದಾಗ ನಮ್ಮ ಹ್ಞೂ ತಾನುದಗಿದ್ದಾಗ ನಮ್ಮ ಪಾಪ ಮಮ್ಮಿ ಅದಾರಲ್ಲ, ನನಗ ತನ್ನಂಗ ಹರಿ ಬಾಬು ಅಂತ ಹೆಸರಿಟ್ಟಿದ್ರು. ನಮ್ಮ ಅಂತಮರ್ಗ ಬಾಯಾಗ ಚಿಕ್ಕ ಮುಂದಿನ ಬಾಬು ಹೋತ್ ಇವ್ರನ್ನ ಹೋದ ಹತ್ರ ಅವ್ರ ಹೆಸರಿರ್ತಾರೆ.
ಬಿಟ್ರ ನಿನ್ ಹರ್ದ ಬಿಡ್ತಾರ ಅವ್ರು.
ಅವ್ವ ಇಲ್ಲ ನಂದಂಗ ಹರಿತಾರ ಅವ್ರ ಪ್ರಕೃತಿಗೆ ವಿರುದ್ಧ ಆಕತ್ತದ. ಏನು ಇಬ್ರು ಕೊಡಿ ಕೋಲಾಟ ಆಡು ನಾನು ಹರಿದ್ರೆ ಏನಾರ ಬ್ಯಾಡ ಬಿಡು.
ನೀ ಯಾರ್ದಾರ ಹರ್ದಿದ್ದೇನ ಮತ್ತ?
ಇಲ್ಲವ್ವ ಇನ್ನು ಹರಿಬೇಕಂತ ಮಾಡೀನಿ,
ಏ ಬೇಡ.
ಇರ್ಲಿ ಬಿಡು. ಮತ್ತೆ ಈ ಊರಾಗ ದನಲ್ಲ ಗಬ್ಬ
ಯಾಕಪ್ಪ ಯಾರ್ಗಪ್ಪ ಯಾವಾಗಪ್ಪ
ಅವ ಏ ಎಲ್ಲಿ ಗಬ್ಬ ತರ್ತೆ ನಿನ್ನ ಹೆಣ ಎತ್ಲಿ ಏನು ನ್ಯಾಳ ಬಿದ್ರೆ ಗಬ್ಬಕ್ಕರನ ಯಾರ?
ನೋಡಲ್ಲ, ನಾ ಈಗಾರ ಬಂದೇನಿ.
ಈ ಊರಾಗ ದನಲ್ಲ ಆ ಗಬ್ಬ ತೀಮಂತ ಐದು ವರ್ಷ ಗುಮ್ತೀನಿ ಗುಮ್ತೀನಿ ಅಂತಾನಲ್ಲ,
ಓ ಶ್ರೀಕಾಂತ್ ಗೌಡ್ರು, ನಮ್ ಗೌಡ್ರು, ಗೌಡ್ರು ಮನೆತನದವ್ರು ನಾವು.
ಆ ಅವ್ರು ಯಾರಂತ ತಿಳಿದಿ? ನಿಮ್ಮ ಗೌದ್ರ ಗೌದ್ರ ಮನೆತನದವ್ರ?
ಹಾ
ಏನ್ ಮಾತಾರ ಗೌದ್ರ ಮನ್ತಂದಾರ ಅಂದ್ರೆ ಏನ್ ಅವ್ರವ್ ಅನನಿ?
ಅಲ್ಲಿ ಬಿಡ, ಕೆಂಪ್ ಮಂಗ್ಯಾನಂತವ್ನೇ.
ಹ್ಞೂ ಮತ್ ಮತ್ತೆ ಯಾರು ಹೇಳವ ಗಿಡ್ಡ ಮಂಗ್ಯಾನ ಅಂತಕಿನ?
ಏನಿಲ್ಲ, ಗೌಡ್ರ ಮನ್ಯಾಗ ಕಸ ಮುಸ್ರಿ ತಿಕ್ಕಾಕದೇವಿ.
ಅವ್ವ ಇತ್ತ ಇತ್ತ ನುಲ್ಯಾಕತ್ಯ ಇತ್ತೆಲ್ಲ ಮಾದಿ.
ಹಾ ಮತ್ತ
ಹ್ಞೂ ಇರ್ಲಿ ಬಿದು, ಅವ್ರ ಅದಾರಲ್ಲ ನಮ್ಮ ಹಳಿ ಅವ್ರು, ನಾ ಅವ್ರ ಹಳ್ಳಿ ಅವ್ರ ಮಾವ.
ಅವ್ರ ನಿಮ್ಮಳಿಯ ಏನ ಬಾ ನ್ಯಾಲಿಗೆ ಅಂಟಂಟ ಬಿಟ್ಟಿಲ್ಲ ಏನು?
ಹ್ಞೂ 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 ಹಂಗಾಗೈತೆ ನೋದದು ಅವ್ರ ನಮ್ಮ ಮಾಮ.
ಅವ್ರು ನಿಮ್ಮ ಮಾಮಾರ?
ಹಾಂ
ನಾ ನಂಬಕ್ ಹುಚ್ಚಿನ ಮಾಡಿ ಏನ್ ನನ್ನ?
ಯಾಂಬಲ್ಲ ಹಂಗ ಕಾಣಕತ್ತಿ ನನಗೆ.
ಇಲ್ಲಿ ಕೂತಾರೆಲ್ಲ ಬರ್ತಾರ, ಅವ್ರು ನಮ್ಮ ಮಾವಾರ ಅತ್ತಾರ.
ಹಾಂ
ಎಲ್ಲಾರನು ನಂಬಕ್ ನನ್ನೇನು ಹುಚ್ಚಿ ಮಾಡಿ ಏನ್?
ಏ ನನಗೇನು ಕಂದ ಕದಿಮೆ ಆಗೈತೆ, ಏನು ಕುಂದಿ ಕದಿಮೆ ಆಗೈತ ನಿನ್ನ ಏನಾಗೈತ ನನಗೇನು ಬೇಕೀಗ ಅದು ನಂಬಕಂದ್ರ ಮತ್ತೇನು ಬೇಕು ನಿನಗೆ?
ನಾನು ನಂಬಂಗಿಲ್ಲ. ನನಗೆ ವಿತ್ ಪ್ರೂಫ್, ಪ್ರೂಫ್ ಇದ್ರೆ ನಾನು ನಂಬೋದು.
ಓ ತು ತುರುಪ್ ಐತೆ ನನ್ನ ತಕೋ, ತುರುಪ್ ಐತೆ, ತುರುಪ್ ತಗೊಂಡ್ ಬಂದು ನಾ ತನ್ನ ತೂತಿದ್ದಾಗ ನಮ್ಮ ಮಾಮ ದೆದೆ ತೆಗೆಸಿದ್ದೆ ದೇಕ್ಯಾಕ ಬಂದಳು ತನ್ನಿಲ್ ಏನು ಈ ಹೊತ್ತಾಗ ನಾ ಬಂದು ಬತ್ತಾಳ ಅದಕ್ಕೆ.
ಪ್ರೂಫು ತಂದ ಬಿಟ್ಟಾನ್ರಿ. ಏನ್
ಹ್ಞೂ
ಒಳ ಬಳ ಆಕಿನ ನೋಡ್ತೀನಿ ವಿಡಿಯೋದಾಗ, ಅದಕ್ಕ ಬಂದಾಳಕಿ.
ಇಲ್ಲ ಇಟ್ಟೊತ್ತಾಗ ನಾಕಿಗೆ ನನಗೆ ಸಾಮೂಹಿಕ ಮಾನ್ಯ ಏನಾನ ಆಗ್ಯಾವ ಗಾದ್ದಲ ಅದಕ್ಕೆ ತಬ ನೋದು ಪತ ನೋದಿ ಮಾತಾದ ನೋದ ರಾಜಕುಮಾರ್ ಹೆಂಗದ ಅನ್ನೋದ್ರಾಗ.
ಅಯ್ಯ ಹೌದಲ್ಲ, ಇಲ್ಲಿ ನಮ್ ಗೌಡ್ರ ಅದಾರು.
ಹಾಂ ಗೌದ್ರು ಮತ್ ಆತಕ್ಕೆ ಹೆಣ್ಣು ಮಗಳು ಅದಲ್ಲ, ಆಕೆ ನಮ್ಮ ಮಮ್ಮೀಕಿ.
ಹಾ ಯಾರವ್ರು? ನಿಮ್ಮ ಮಮ್ಮಿ?
ಹಾಂ ಅದ್ ನತ್ನದು ತನ್ನ ತೂತೈತಲ್ಲ, ಆ ತೂತ್ ನಾನವ.
ಹಾ ಮತ್ ನೀ ಇಲ್ಲ ಇಲ್ಲ ಇದ್ರಾಗ.
ಹ್ಞೂ ಐತಿ ನೋದು.
ಈ ಕೂಸು ನೀನಾ?
ಹ್ಞೂ
ಅಯ್ಯ ನಿನ್ನ ಚಡ್ಡಿನ ಹಾಕೊಂಡಿಲ್ಲ ಇವ ಹಿಡಿ.
ನಿನ್ನ ಹೆಣ ಎತ್ತಲಿ ಅದಕ್ಕೆ ಈ ನಮ್ಮನೆ ಜೂಮ್ ಹಾಕ್ಯಾಕ ನೋಡಕತ್ತೆ ನಾ ನಿನ್ನ. ಏನೇನು ಅಲ್ಲ ಇತ್ತೆ ಎಲ್ಲ ಬಿತ್ತ ತದ್ದಿ ಮೇಲೆ ಯಾಕೆ ನಿನ್ನ ತನ್ನ?
ಮತ್ ನೀ ಚಡ್ಡಿ ಹಾಕೋಬೇಕಿಲ್ಲ?
ಏ ಹಾಕೊಂಡಿಲ್ಲ ತಂಗ ನೋಡ್ತಾರನ, ಒಂದು ತುಮಾರ್ ಇರ್ತಾವ, ಒಂದು ತೆಲೋ ಇರ್ತಾವ, ತನ್ನ ಅದು ಅಂದ್ರೆ ಏನು ಮಾತು?
ಕಾ
ಹಂಗೆಲ್ಲ ನೋದಬಾರ್ದವ ಏನೋತನ.
ಈಗಾರ ಹಾಕೊಂಡಿ ಇಲ್ಲ?
ಏ ನೋದ ಆತದವ.
ಹೌದ್ರಿ, ಮತ್ತೆ ಇಂಥವ್ರಿಗೆ ತೋರಿಸಲಾರ್ದೇನು ಬಾಯಾಗ ಹಲ್ಲು ಬಿದ್ದು ಮುದುಕ್ಯಾರಿಗೆ ತೋರ್ಸುನ? ಆಕಿನ ನೋಡುವ ವಯಸ್ಸೈತಿ, ನಂದು ತೋರಿಸುವ ವಯಸ್ಸೈತಿ. ಹೋಗ್ಲಿ ಬಿಡು, ಈಗಾರ ಗೊತ್ತಾತಲ್ಲ ಅವ್ರ ನಮ್ಮ ಮಾವ ಅಂತ ಗೊತ್ತಾತಲ್ಲ.
ಬ್ಯಾಡ ಬಿಡ, ನೀ ತೋರ್ಸು. ಏ ಗೊತ್ತಾತ್ ಗೊತ್ತಾತ್.
ಹಾಂ, ಇವ ಆಕೆ ಅವ್ರ ತಂಗಿ ಅದಳಲ್ಲ ತಿಲಿಪಿ,
ಹೌದು, ಎದಕ್ ಬಂದಿ ಈಗ? ಶಿಲ್ಪವಾರು ನಮ್ಮ ಅವ್ವಾರವ್ರು.
ನಿಮ್ಮ ಅವ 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 ನಾವಳೆ ಬಂದವ ಹಲ್ಲಕತ್ತ ರಾಂದಿಲ್ಲ.
ಹ್ಮ್
ನಾರ ತಿಲಿಪಿನ ಮದುವೆ ಆಗಬೇಕತ್ತ ನಾ ಬಂದನು, ನೀನು ಹೋದ್ರೆ ಅವ್ವ ರತಿ ಇತ್ತು ದೊಡ್ಡ ಮಗಳನ್ನ ಆಕೆ ಯಾವಾಗ ಹದದಳ ಯವ್ವ. ಆತತ್ ಆಕಿದು ಪ್ರಕೃತಿ ಚಲೋ ಇಟ್ಟಾನ ದೇವ್ರಂಗಾರ.
ಏ ಹುಚ್ಚ ಅವ್ರು ಹುಚ್ಚ.
ಹ್ಞೂ
ನಮ್ಮ ಅವ್ವಾರಂದ್ರ ನಮ್ಮ ಸಾವ್ಕಾರ ಅವ್ವಾರವ್ರು, ಅದಕ್ಕ ನಾವು ಅವ್ವಾರ ಅಂತೇಳಿ ಮರ್ಯಾದೆ ಕೊಡ್ತೇವಿ.
ಹ್ಞೂ ಅವು ಮರ್ಯಾದೆ ಕೊತ್ತ ಪದ್ಧತಿ ಪ್ರಕಾರ ಇದು.
ಹಾ ಮತ್ತೆ
ಬರ ಬರತ್ತಳ ಆಕಿನ ನನಗೆ ಕೊತ್ತ ಮದುವೆ ಮಾತು ನಂದನ, ಅದಕ್ಕೆ ಬಂದನಿಲ್ಲ.
ನಿನ್ನ ನಮ್ಮ ಶಿಲ್ಪವಾರ್ ಮಾಡ್ಕೋತಾರ.
ಹ್ಞೂ ಏನಾಗೈತ ತಲಮಾನ ತಾನಾಗಿನಿ, ನನಗೇನಾಗೈತ ಏನಾಗೈತ?
ಚಲೋ ಅದೇಯಪ್ಪ.
ನನ್ನಂತ ಅತಿ ತೊಂದರ ಮಣ್ಣು ಮೆತ್ತವ ಎಲ್ಲರೂ ಹೋದ್ರೆ ಸಿಗುತ್ತಾ ನಾನು?
ನ ಬಾಯಿ ನೋಡಿದ್ರ ಅರ್ಧ ಹೊಕ್ಕಾರ ಮಂದಿ.
ಏ ಯವ್ವ, ಇರುದು ಚಲೋ ಐತಿ, ಬಾಯ್ತು ಬಂದ ಆಕೆನ ಸುತ್ತಾಳ. ಅದನ್ನ ಅದನ್ನೆಲ್ಲ ಬಿದು ನಿಂದಾಗೈತನು.
ಏನ
ಅದ ನಾಲ್ಕು ಮಂದಿಯಾಗ ಕರೆದು ಕಟ್ಟಿ ಊದಿ ಬಾರಿಸಿ ನಿಂತ ಮಾರಿ ಬರಲ್ಲ, ಅದು ಆಗೈತೆ.
ಓಯಪ್ಪ, ಏನದ?
ಏ ಭಾಳ ಚ ಮಂದ್ಯಾಗ ಪೆಂಡಲ್ ಓದ್ ಮಾಡ್ಕೋತಾರ, ಯಾರು ಇಲ್ದಾಗ ಲೈಟ್ ಆರಿಸ್ಕಾತ ಸಪ್ಲ ಮಾಡ್ತಾರ, ಅದ ಆಗೈತನು.
ಓ ಮದಿವ್ಯಾ?
ಹ್ಞೂ ಅದ ಇದೀವಿ ಆಗೈತನು.
ಏ ವಿಧಿವಿ ಅಲ್ಲೋ ಮದಿವಿ
ನಮ್ಮ ಬಾಯಾಗ ಆಚೆ ಬರೋಕ ಇದು ಯಾಕತ್ತ ತುಂಬ ಅದು ಆಗೈತನು.
ಆಗಿಲ್ಲ.
ಮತ್ ಹೌದನು?
ನಾನು ಹುಡ್ಕಾಕತ್ತೇನೆ ಯಾರ ಇಲ್ಲೇ ಐನಾಪುರ ಜಾತ್ರೆಗೆ ಬಂದಾರೇನಂತ.
ಹ್ಞೂ ರಗಡ್ ಮಂದಿ ಬಂದಾರ ನೋಡ ಯವ್ವ, ನಿನ್ನೇನು ಹೊಳ್ಳಿ ತರುದಿಲ್ಲ.
ನಾನ್ ನೋಡಾಕ ಬಂದಾರ ಅವ್ರ.
ಇರೋದ ಎಟ್ಟು ಕಾಳದಿ ಪ್ಯಾಂಟಿನ ಕಿಸೆದಾಗ ಹಾಕೊಂಡ ಒಕ್ಕಾರ ನಿನ್ನವ್ರು ತೆಕ್ಕೆಲ್ವ ಆದಿ. ಮತ್ತ ಹೋಗ್ಲಿ ಬಿದ್ದು, ಮದುವೆ ಆಗಿಲ್ಲಂತಿ, ಮತ್ತ ಹದದಿಯೇನು?
ಹ ಹೌದು. ನಿನ್ನ ಭಾವ ಮದುವೆ ಆಗ್ಲಾರ್ದ ಯಾರ ಹಡಿತಾರೇನು?
ಯಾಕ ಏನು ಅವ್ರ ಅವ್ರ ಅನುಕೂಲ ನಾವ್ಯಾರು ಕೇಳಾರ ಅದನ್ನು? ಒಬ್ರು ಮದುವೆ ಆದ್ರಿಂದ ಹಡಿತಾರ, ಒಬ್ರು ಅವಸರಕ್ಕೆ ಮದುವೆಕ್ಕಿಂತ ಮೊದಲ ಹಡಿತಾರ. ನೋಡುತ್ತಿಲ್ಲ ಟಿ ವಿ ನೈನ್ದಾಗ ವಾಟ್ಸಪ್ನಾಗ ಕಾಲೇಜ್ಗೆ ಹೋಗ್ಬೇಕಾದ್ರೆ ಬ್ಯಾಗ್ ಹಿಡ್ಕೊಂಡು ಅವಕ್ಕ ಬರ್ಬೇಕಾದ್ರೆ ಹೊಟ್ಟೆ ಬರ್ಸ್ಕೊಂಡ್ ಮನೆಗೆ ಬರ್ತಾವ. ಏನು ಅವ್ರ ಹೆಣಕಳು, ಅವ್ರ ಹೆಣಕ ಅವ್ವ ಅಪ್ಪ ಹಿಂಗೆ ಹೊಯ್ಕೊಳ್ಳಕತ್ತಾರ. ಏನು ಮಾಡಕ್ ಬರ್ತೈತೆ, ಕಾಲಮಾನ ಕೆಟ್ಟ ಹೋಗ್ಯಾವ.
ಏ ನಿನ್ನಂತವ್ರು ಭೇಟಿಯಾಗಿರ್ತಾರ ಅವ್ರಿಗೆ.
ಏ ನಮ್ಮಂಥ ಹುಡುಗರು ಹೇಳ್ತಾವ, ಕಟಕ ರೊಟ್ಟಿ ತಿಂದ್ರೆ ಸಪ್ಪಳಾಗಬಾರ್ದು, ಲವ್ ಮಾಡಿದ್ರೆ ಮಕ್ಕಳಾಗಬಾರ್ದು ಅಂತ.
ಹ ನಿನ್ನ
ಆದ್ರೆ ನಿಮ್ಮಂಥ ಮೀಡಿ ತುಟ್ಟು ಮ್ಯಾಡಿ ಹೆಣ್ಣುಗಳು ತಿಳ್ಕೊಬೇಕಲ್ಲ, ಬೇಡ ಬೇಡ ಅಂತ ಮೈ ಮೇಲೆ ಎಳ್ಕೊತಾವ. ಮತ್ತೆ ಆಗಲಾರ್ದ ಏನು ಮಾಡ್ತೈತಿ ತಂಡಿ ದಿನ ಕಾಲ. ಹೋಗ್ಲಿ ಬಿಡು, ನೀ ಹಡ್ದಿಲ್ಲ ಅಂದೆಲ್ಲ ಭಾಳ ತೆಲೋ ಆತ ನನಗೆ. ನಿಂದ ಎಲ್ಲೈತೆ ತೋರಚ್ಚ ನನಗೆ.
ಏ ಏನದು?
ಅಲ್ಲ ಕಾಲ ಯವ್ವ, ಯಾಕಂದ್ರೆ ನಿನ್ನಂತರ ಸಿಗುದು ನನಗೆ ಭಾಳ ಅಪರೂಪ ಈಗ. ಯಾಕಂದ್ರೆ ರಾಜಸ್ಥಾನದಾಗ ಮಳೆ ಆದಂಗೆ ನೀ ಸಿಕ್ಕಲ್ಲ ನನಗೆ.
ಹಾ ಹಾ
ಇಲ್ಲಿ ಬಿಡು, ನಿಂದಾಗಿಲ್ಲ ನಂದಾಗಿಲ್ಲ, ನಾ ಎಲ್ಲ ತಿಲ್ಪಿ ಆಗ್ಬೇಕಂತ ಬಂದಿದ್ದೆ.
ಹಾ ಹೌದು. ಹಾ
ಯಾಕೋ ಈ ನಿನ್ನ ಗಿಡ್ಡ ಪರ್ಸ್ನಾಲಿಟಿ, ನಿನ್ನ ಮನಕಾಲ ದಮ್ಮನ ಪಿಂಡ್ರಿ ನನಗೆ ಭಾಳ ಮನಸೋತಿದ್ದೇನೆ ನನ್ನ.
ಏ ನಾ ಉದ್ದನ್ ಲಂಗ ಹಾಕೊಂಡೆ ನಾನ್ ಪಿಂಡ್ರಿ ನಿಂಗೆ ಹೆಂಗ್ ಕಂಡುವ?
ಯಾವ್ದ್ಯಾವ್ದಕ್ಕೋ ಸ್ಕ್ಯಾನರ್ ಕಂಡು ಹಿಡಿದ ಮಕ್ಕಳು ನಾವು. ಇನ್ನು ಇವುದಕ್ಕೆ ಬಿಟ್ಟಿರ್ತೀವ, ಯಾವಾಗ ಕಂಡು ಹಿಡ್ದೀವಿ. ಒಮ್ಮೆ ಹಾಕಬಾರ ಸ್ಕ್ಯಾನರ್ ಹಾಕಿ ಬಿಟ್ರೆ ಎಲ್ಲ ಪ್ರಿಂಟೇ.
ಏ ಬೇಡ ಬೇಡ, ನನ್ನ ಸ್ಕ್ಯಾನರ್.
ಕಾಲಿಗಟ್ಟ ಹಾಕಿ ಇಲ್ಲ ಮತ್ತ?
ಏ ಬ್ಯಾರೆ ಕಡೆ ಹಾಕಿದ್ರೆ ಬೋರ್ಡ್ ತಗೊಂಡು ಬಡಿ ಅವೇ ಅಂತ ಹೊಲಸು ಚಟ ಇಲ್ಲವ ನನಗೆ.
ಆ, ಅದಕ್ಕಪ್ಪ
ಈಗ ಅಟ್ಟರ ಸೌಡ್ ಎಲ್ಲೈತಿ, ಈಗ ಇಲ್ಲಿ ಅಟ್ಟ ಹಾಕಿನಿ, ಮುಂದೆ ನಾಳೆ ನಾಡ್ದ ಮಾತು ಬೇರೆ ಕಡೆ ಹಾಕ್ತಂತವ.
ಏ ನಿನ್ನ ಕೆಂಪಾರಿ ಅವನೇ.
ಇರ್ಲಿ ಬಿಡು, ಆಗಿಲ್ಲ ಅಂತಿ.
ಹಾ
ಮತ್ತು ನೋತನ ಅದು ಯಾಕಂದ್ರೆ ನಮ್ಮ ಪಪ್ಪ ಹೇಳ್ತಿದ್ದ, ನೋದಪ್ಪ ಮನೆ ಕಟ್ಟಬೇಕಾದ್ರೆ ತರ ಬರ್ಲಿ ಇರ್ಬೇಕು, ಏನ್ ತೆಗಿ ಬರೋಕು ಕಾಲಾನು ಕಾಲು ಮೊಣಕಾಲನ್ನು ಪಿಂಡ್ರಿ ದಮ್ ಇರ್ಬೇಕಂತ.
ಏನಂತ?
ಯಾಕಂದ್ರೆ ಮನೆ ತರ ಬಲಿ ಮೆತ್ತಂದ್ರೆ ಮನೆ ಬಲಿ ಮಿರ್ತತಂತ.
ಓಹೋ,
ಹೆಂಡ್ರಿಗೈಕಿ ಬರೋ ಕಾಲನ್ನು ಪಿಂಡ್ರಿ ದಮ್ ಇದ್ರೆ ಭಾಳ ದಿವ್ಸ ಬಾಳ್ತಾಳಂತ. ಅದಕ್ಕೆ ನಾನು ಹ್ಞೂ ಚಲ್ಲಕತ್ತಾನ.
ನಿಮ್ಮಪ್ಪ ಚಲೋ ಟ್ರೈನಿಂಗ್ ಕೊಟ್ಟಾನ ನಿನಗ?
ಅದಕ್ಕೆ ನಾ ಯಾರು ಬರ್ತಾರ ಅವರು ಬರೀ ಮೊಣಕಾಲನ್ನು ಪಿಂದ್ರಿ ನೋಡ್ತಾನೆ ಮಗನ.
ಚಲೋ ಮತ್ತ ಅದನ್ನ ಅಟ್ಟ ನೋಡಿ ಬ್ಯಾರೆ ಏನು ನೋಡಬೇಡ.
ಹ್ಞೂ ಇಲ್ಲವ ಮತ್ತ ಇಲ್ಲವ ಅಂತ ನೋದವಲ್ಲ.
ಹಾ ಹಾ ಹಾ
ಇರ್ಲಿ ಬಿಡು, ಭಾಳ ಚಲೋ ಆತು. ಮತ್ತೆ ಹ್ಞೂ ಆಕಿನೂ ಮಾತನು ನಿನ್ನೂ ಮಾತನು ಲವ್ವ ಯವ್ವ
ಏ ಇಬ್ಬಿಬ್ರ ಇಬ್ಬಿಬ್ರನ್ನ ಮಾಡಿ ಏನ ಹರ್ಕೊಂಡು ಹೊಕ್ಕೇನ?
ಯವ್ವ ಏನಾರ ಯಾಕಾಗೋಲ್ಲದಕ್ಕ. ನನ್ನ ಪ್ಯಾಂಟ್ ಹರಿದು ಹನ್ನೊಂದಾದ್ರೂ ಚಿಂತಿಲ್ಲ, ಎಡ್ಡು ಹಡಗಿನ ಮೇಲೆ ಜಿಗದ ಕಾಲ ಅಂದ್ ಇದರ ಮುಟ್ಟಿಸ್ಲಿ ಇದರ ಮುಟ್ಟಿಸ್ಲಿ ನಟ್ಟ ನಡು ಹರಿತಂದ್ರೆ ನೀ ತೊಯ್ಕೊತನ ನಾನು ಮಾರ್ಜದ, ನೀ ಏನು ಮಾಡಾಕಿ ಏನು
ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅದಂಗ ಕುಂದಿರ್ತೀನಿ. ಲಾಸ್ಟ್ ಹೇಳ್ತೇನೆ ನೋಡ್ ಮತ್ತ, ಹೇಳಿಲ್ಲ ಅಂದಿಗಿಂದಿ.
ಅಯ್ಯಲ್ಲ ನೋದು ನೋಳ ಏನಾಕತ್ತ ನಾ ನೋದ ಕಣ್ಣಿತ್ತದ್ದು ಅದು ಬಿತ್ತಲ್ಲ ನೋದು ನೋತ ನನ್ನ ಹನಿ ಬರ್ದಾಗ ದೇವ್ರು ಬರ್ದಾನೋ ಇಲ್ಲ ಅಂತ. ಇರ್ಲಿ ಬಿಡು, ಏನಾರ ಹುರುಪ್ ಮಾತು ಮತ್ತ ಕತಿ ಕತ್.
ಹುರುಪ ಮಾಡೋಣ.